ಸ್ವಾಗತ ಸ್ವಾಗತ ಸುಸ್ವಾಗತ ಮತ್ತೊಂದು ಚಿಂದಿ ವಿಡಿಯೋಗೆ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ಕಾಮೆಂಟ್ ಅಂತಂತ ಹಾಕ್ತಿರೋ ಮರ, ನೀವು ಕಾಮೆಂಟ್ ನೋಡಿದ್ನ ಫಸ್ಟ್. solo vs squad ಆಡು ಮಾರಯ್ಯ, ಹೆದಿರಿ ಹುಚ್ಚು ಹೊಯ್ಕೊಂತಿ. ಓ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹುಲಿಯ, ಇವತ್ತು ನಿನ್ನ ಸಂಬಂಧ solo vs squad ಆಡತಾನ್ರಿ. ಬನ್ನಿ, let's begin the game. ಇಳಿದುಗುಳ್ಳೆ ಸಿಗ್ತಾ ಯು ಜಿ ಮತ್ತು ವಿ ಎಂ ಪಿ ಎರಡೋ ನಮ್ಮ ಫೇವ್ರೇಟ್. ಏಯ್ ಒಬ್ಬ ಇಳ್ದಾನ್ರಿ. ಓಹೋ ಹೋ, ಹುಲಿ ಒಬ್ಬ ನಿನ್ನ ಸ್ಕ್ವಾಡಲ್ಲಿ ಐತೋ, ಇಡೀ ಸ್ಕ್ವಾಡ್ನ ಕರ್ಕೊಂಬರ್ಬೇಕಿಲ್ಲ, ಒಬ್ಬ ಎಲ್ಲಿ ಸಾಲ್ತೀವಿ ಹಿಡ್ಸಂಗಿಲ್ಲ ನನಗೆ. ಓ ಕಾಕ ಲೂಟ್ ಮಾಡಕತ್ತಾನ. ಓ ಪಿ ಶಾಟ್ ಕೊಟ್ಟು ಬಾಡಿ ಶಾಟಿಗೆ ಹೋದ್ರಿ. ಎಕಡೆ ಗ್ಲೋ ಆತ ನೋಡ್ರಿ, ಇವ್ರದೊಂದು ಗ್ಲೋ ಅಲ್ಲ, ಅದನ್ನೂ ಕಾಕಾಲಿಲ್ರಿ ಇವ. ಓ ಇಲ್ಲಿ ಯಾರು ಎನಿಮಿನ ಬಂದಿಲ್ಲೋ, ಇವೊಬ್ಬ ಬಂದು ಅಲ್ಲೋ ಒಂದು ಸ್ಕ್ವಾಡ್ ಕರ್ಕೊಂಬರಕ್ಕೆ ಏನಾಗಿತ್ತು ಇವಂಗೆ? ಕರ್ಕೊಂಬಂದ್ರೆ ಒಂದು ಲೆಕ್ಕ ಬರೀ ಗೈಸ ಎನಿಮಿ ಕಡೆ ಹೋಗಿ ಸಿಗೋಣ. ಇಲ್ಲಂತರೂ ಮರ್ಯ ಒಬ್ಬೊಬ್ಬ ಎನಿಮಿ ಇಲ್ಲ. ನನಗೆ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾಗೋತು. ಮ್ಯೂಸಿಯಮಿಗೆ ಬಂದಿದ್ದು ಬೇಷ್ ಆತ್ರಿ, ಒಂದಿಷ್ಟು ಲೂಟ್ ಸಿಕ್ತೆ ವಿತ್ ಎನಿಮಿ ಒಬ್ಬ ಸಿಕ್ಕಲ್ಲು ಮರ್ಯ. ಎನಿಮಿ ಒಂದು ಫುಲ್ ಸ್ಕ್ವಾಡ್ ಬಂದಿತ್ತಂದ್ರೆ ಹೊಡೆದಾಡಕ್ಕೆ ಒಂದು ಲೆಕ್ಕಕ್ಕೆ ಮಜಾ ಬರ್ತೈತೆ. ಬರ್ರಿ ಗೈಸ, ಅಲ್ಲಿ ಹೋಗಿ ಹಿಟ್ಲಿಸ್ಟ್ ತೊಗೊಳ್ಳೋಣ ಅಂತ. ಯಾರೋ ಒಬ್ಬ ಗಾಡಿ ತೊಗೊಂಬಂದ ಗೈಸ್. ಹುಲಿಯ ಗಾಡಿ ತೊಗೊಂಬಂದ್ರ ಸೀದಾ ನನ್ನಂತೆ ಬರಕತ್ತಾನಲ್ರಿ ಇವ. ಓ ಅವ್ನು ಟಿಮೇಟಿ ಭಾಳ ಮಾಡ್ರಿ, ಇವ ಕೊಡಕ್ಕೆ ಬಂದಿರ್ಬೇಕವ. ಅಲ್ಲಿ ಬಡ ಬಡ ಹೋಗಿ ಇದು ನೋಡ್ರಿ, ಲೈನ್ ಮ್ಯಾನ್ ಅದಾವ ಬೇಡ ಬಂದಂದ್ರೆ ಹರಿದು ಹನ್ನೆರಡು ರೀ ಒಂದು ಊರು ಬಾಗ್ಲಕತ್ತಿ. ಬಡ ಬಡ ಹೋಗಿ ಲೈನ್ ಮ್ಯಾನ್ ಇಡ್ಬೇಕಂದ್ರೆ ಕಾಕ ಇಲ್ಲೇ ಬರತ್ತಾನಲ್ರಿ ಇವ. ಓ ಪಿ ಗಾಯ್ಸ್, ಏನು ಸೈಕಾಗಿ ಬಿತ್ರಿ ಅವ್ನು ಹೆಡ್ ಶಾಟ್. ನಾನು ಅನ್ಕೊಂಡಿಲ್ಲ ಬಿಡ್ರಿ, ಅವನೊಂದು ಬಾಡಿ ಬಾಡಿ ಹೊಡಿದಂದ್ರೆ ಹೆಡ್ ಶಾಟ ಬಿತ್ರಿ. ಓ ಪಿ ಗಾಯ್ಸ್, ಮ್ಯಾಗ ನೋಡೋಣ ಯಾರು ಬರತ್ತಿಲ್ಲ. ಬಡ ಬಡ ಹೋಗಿ ಇಲ್ಲಿ ಹಿಟ್ ಲಿಸ್ಟ್ ತೊಗೊಂಬಿಟ್ಟೆ ಇದನ್ನ ಮಾಡೋಣ, ಏನೋ ಲ್ಯಾಂಡ್ ಮೈನ್ ಇಟ್ಬಿಡೋಣ್ರಿ ಎರಡು. ಬಡ ಬಡ ನೋಡೋಣ ಯಾರಿಗೆ ಹಾಕತ್ರಿ ಹಿಟ್ ಲಿಸ್ಟ್ ಅಂತೇಳಿ. ನಾ ಹಿಟ್ ಲಿಸ್ಟ್ ತೊಗೊಳಕ್ಕವಲ್ಲೂ ಮರ. ಓ ತಗೋರು. Okay guys, S K gamer. ಓಹೋ ಹೋ, ಎಸ್ ಕೆ ಗೇಮರ್ ಈಗ ಕೆ ಎಸ್ ಗೇಮ್ ಮಾಡ್ತಾನೆ ತಡಿ ನಿನಗೆ, ಅಯ್ಯ ತಡಿ ನಿನಗೆ. ಅಲ್ಲ ಗೈಸ್, ನಿನ್ನೆ ಏನು ಅದು ನಾನು ನಕಲಿಗೋಸ್ಕರ ಕೆ ಫೋರ್ಟಿ ಸೆವೆನ್ ಮಾಡಿದ್ದೆ. ನೀವು ಅಂಥವೆಲ್ಲ ಕಮೆಂಟ್ ಹಾಕ್ಬಿಡ್ರಿ ಮರ. ನಾ ನಕಲಿ ಕೆ ಕಂಡಕ್ಟರ್ ಅಂತ ಗೊತ್ತಿದ್ದು ಹಿಂಗೆ ಮಾಡ್ತಿರಲ್ಲೂ ಮರ ನೀವು ಹೆಂಗಿದ್. ಏ ಇಲ್ಲೇ ಕುಂತಾನ್ರಿ ಗೈಸ್ ಕಾಕ. ಓ ಪಿ ಒಂದೇ ಒಂದು ಶಾರ್ಟ್ನ್ಯಾಗ ಉಳ್ದ ಗೈಸ್ ಅವ. ಇದೇನು ಮರ ಗಾಡಿ ಕೊಂಡಿರೋದಿಲ್ಲ, ಸೀದಾ ಗಾಡಿ ತೊಗೊಂಡು ಹೋಗುಣ್ರಿ ಗೈಸ್ ಅಲ್ಲಿ ಮಠ. ಓಹೋ ಕಾಕ ತಾಯಿಗಳದ ಜಿಗದ ಕಾಕ ಮೆಡಿಕಿಟ್ ಹಾಕೊಂಡು ಜಿಗದ್ಬಿಟ್ಟು ಹಂಗೆ ಜಿಗಿತಾನ ನೋಡ್ರಿ ಅವ. ಅಲ್ಲಿ ಹೋಗು ನಡ್ರಿ ಗೈಸ್, ಸೀದಾ ಗಾಡಿ ತೊಗೊಂಡೆ. ಎಲ್ಲಿ ಹೋಗಿ ಕಾಕ ನೋಡಿಬಿಟ್ರು. ಓ ಪಿ ಈ ಕಡೆ ಹೊಂಟಾನ್ರಿ, ಐತಡ್ರಿ ಇವಂಗ. ಏ ಅಲ್ಲೇ ಸುತ್ತಾಡ್ತೀವಿ ಮರ, ಮನಿ ಒಳಗೆ ಹೋದವು ಮರ ಅವ. ಬಾಲಿ ಮರ್ಯ ಹೊರಗೆ ಬಾ, ಎದಕ್ಕೆ ಹೆದರ್ತಿ, ಹೆದರ್ ಬಿಡು ಬಾ, ಹೆದ್ರ ಹುಕ್ಕಂಗು ಕಾಕ. ಅಯ್ಯೋ ಏನು ಹೊಡೆದ ಇವ, ಅಯ್ಯೋ ಹರಿದ ಹನ್ನೆರಡು ಊರು ಬಾಗಲ ನಂದು ಮಾಡಿದಲ್ಲೋ ಈ ಸಲ ಇವ. ಅವ್ನು ಮೆಡಿಕೇಟ್ ಆಗ್ಬಿಡ್ನ. ಹಿಂದೆ ನೋಡು ಮರ, ಅಲ್ಲಿ ದಿಲ್ನ್ಯಾಗ ಕೂತ್ಕೊಂಡು ರಿವೈನ್ ಕೊಡ್ಕತ್ತಾರ. ಕೊಡು ಕೊಡು ಕೊಡು, ಇವ್ ಮುಗಿಸಿ ಬರ್ತಾನಂತ ನಿನ್ನಂತೆ ಬಂದ ಬಿಟ್ಟಲ್ಲೋ ಇವ. ಓ ಪಿ ಹೆಲ್ಮೆಟ್ ಹರಿದು ಹನ್ನೆರಡು ಆದ್ರಿ ಇವಂದೆ. ಹಾಂ ಬೆಡ್ಡ ಅವನು ಅವ್ನು ಸೈಕಾಗಿ ಬಿದ್ದು ಶಾರ್ಟ ಬಡ ಬಡ ಕ್ಲಿಯರ್ ಮಾಡ್ಕೊಂಬಿಡೋನು ಇವನ. ಮತ್ತೆ ಕಿಲ್ ಚೂರಿ ಆಗಿದ್ದೈತೆ, ಹೆಡ್ ಶಾಟ್ನಾಗೆ ಬಂತಲ್ಲ.
ಅಲ್ಲಿ ರ್ಯಾಂಕ್ ಕೊಡ ಕೊಟ್ಟ ಬಿಟ್ಟಲ್ಲ ಇವ. ಫುಟ್ ಸ್ಟೆಪ್ಸ್ ಕೇಳ್ಸಾಕತ್ತೈತ್ರಿ ಗೈಸ, ಎಲ್ಲಿದೆ ಅನ್ನೋದು ಗೊತ್ತಿಲ್ಲ ಎನಿಮಿ. ಫುಟ್ ಸ್ಟೆಪ್ಸ್ ಕೇಳ್ಸಾಕತ್ತಾವು, ಅಲ್ಲಿ ಹೋಗೋದು ಬ್ಯಾಡ ಗೈಸ್, ಯಾಕಂದ್ರೆ ಫುಟ್ ಸ್ಟೆಪ್ಸ್ ಯಾಕೋ ಭಾಳ ಕೇಳ್ಸಾಕತ್ತವ್ರಿ ನನಗೆ. ಸುಮ್ಮನೆ ಅಲ್ಲಿ ಮ್ಯಾಗ ಹೋಗಿ ಕುಂತ ಬಿಡೋಣ, ನೋಡೋಣ ಯಾರು ಬಂದ್ರೆ ಆರಾಮ್. ಅವ ದಿಲ್ನೇ ರಿವ್ಯಾಂಕ್ ಕೊಟ್ಟಲ್ಲ, ಇಲ್ಲೇ ಎಲ್ಲರ ಬರ್ತಿರ್ಬೇಕ, ಯಾಕಂದ್ರೆ ಒಂದು ಅವ್ನ ಸ್ಕ್ವಾಡ್ ಅವನು ಹೊಡೆದಿದ್ದ. ಓಹೋ ಕಾಕ ಇಲ್ಲೇ ಬರತ್ತಿ ಸಾಯ್ ಬಡ್ಡಿ ಮಗನ, ಆ ಬಾರ್ರೆ ಹೆಡ್ಶಾಟ್ ಕುಂತ ನೋಡೋಣ ಬರ್ರಿ. ಏ ಇವ್ನು ಅವ್ನು ದೀಪಪ್ಪ ಇಲ್ಲೇನು ಮಾಡಕತ್ತಾನೋ ಅವ. ಅಯ್ಯೋ ಎದಿ ದಗ್ ಅಂತ ನೋಡ್ರಿ ಅವ್ನು ಅವ್ನು ಸಾಯ್ ಬಡ್ಡಿ ಮಗನ. ಹಾಂ ಬಯಸ್ ಅವನು ಇದ್ರಾಗಿಂತ ಸತ್ತೆ. ಅಯ್ಯೋ ಅದು ಕಿಲ್ಲ ಬರಲಿಲ್ಲಲ್ಲೋ ಪ್ಯಾರಾಶೂಟ್ನಾಗ ನಾವು ಮಾಡಿದ್ದೆ. ಫುಟ್ ಸ್ಟೆಪ್ಸ್ ಕೇಳ್ಸಾಕತ್ತಾವ ಮತ್ತು. ಓ ಮ್ಯಾಕ್ಸಿಮ್ ಕ್ಯಾರೆಕ್ಟರ್ ಬಂದ. ಓ ಹೆಡ್ಡ ಕನೆಕ್ಟ್ ಆಗಲ್ತಲ್ಲೋ ತಗೋ, ಒಂದು ಹೆಡ್ಡ ಕನೆಕ್ಟ್ ಆಗಲಿಲ್ಲ. ಬೆಂಕಿ ಇವಂಗೂ ಬೆಂಕಿಗೆ ನುಗ್ಗಿದ್ದು. ಓ ಹೋ ಹೋ ಟೀಮ್ ವೈಪಪ್. ಏನು ಎಲ್ಲರೂ ಒಬ್ಬೊಬ್ಬರೊಬ್ಬರು ಆತಾರನೆ ಅವರು. ಇವಂದು ಟೀಮ್ ವೈಪಪ್, ಅವಂದು ಟೀಮ್ ವೈಪಪ್, ಏನು ಎಲ್ಲರೂ ಗಂಡ್ಸಾಗ್ಬಿಟ್ರಿ. solo vs squad ಆಡಕತ್ತೀರಿ ಎಲ್ಲರೂ ನೀವು. ಅಲ್ಲಿ ಇದಕ್ಕೆ ಹೋಗಿ ಬಡ ಬಡ ಹಿಟ್ಲಿಸ್ಟ್ ತೊಗೊಂಬಂಗ ಗೈಸ್. ಓಹೋ ಯಾರಪ್ಪ ಅವ್ರು, ಸುಮು ಅಂತ ಆಯ್ತು. ಸುಮು ಹ್ಞೂ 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 ಆಯ್ತು ಸುಮ್ಮನೆ ನಿನಗೆ. ಅಲ್ಲಿ ಬಡ ಬಡ ಹಿಟ್ಲಿಸ್ಟ್ ತೊಗೊಳ. ಇಲ್ಲಿ ನಮ್ದು ಆರು ಕಿಲಿಗೈತಿ, ಇನ್ನೂ ಹನ್ನೆರಡು ಮಂದಿ ಅಲೈವ್ ಇದಾರೆ. ಅಂದ್ರೆ ಇನ್ನು ಹನ್ನೊಂದು ಮಂದಿ ಅಷ್ಟೇ ನನ್ನ ಬಿಟ್ರೆ. ಈಗ ಹಿಟ್ಲಿಸ್ಟ್ ತೊಗೊಂತಾನೆ ಸುಮ್ಮು ಐತಡಿ ಸುಮ್ಮು ನಿನಗೆ ನಿನಗೆ ಹಿಟ್ಲಿಸ್ಟ್. ಓ ಇವ ಬೈಲಿ ಯಾರ ಕಾಣಕತ್ತಾರ್ರಿ ನೋಡೋಣ. ಇದು ಯಾರಿಗೆ ಯಾರಿಗೆ ರಿವೈನ್ ಕೊಡಕತ್ತಾನೋ ಮಾರ, ನಾವು ಒಬ್ಬ ಆಡತಾನೆ ನೋಡೋಣ ಯಾರು ಹೋಗತ್ತಿ. ಓಹೋ ಹೋ ಸುಮ್ಮು ಆಯ್ತು ತಡಿ ನಿನಗೆ. ಸುಮ್ಮಗೆ ಹೋದ್ರಿ ಹಿಟ್ಲಿಸ್ಟ್. ಸುಮ್ಮು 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 ಸುಮ್ಮಳ ಕಳೆದೋಗಿತ್ತೆ ಅಂತಡಿ ಸುಮ್ಮು. ಬರೀ ಸುಮ್ಮು ಕಡೆ ಹೋಗೋಣ ಲಗ ಲಗ. ಸುಮ್ಮು ಎರಡು ಚಂದ ಹೆಸರು ನೋಡ್ರಿ ಅದು, ಸುಮ್ಮು ಅಂತ ಸುಮ್ಮು. ರೀ ಗೈಸ್ ಯಾರೋ ಲೇಡೀಸ್ ಇರ್ಬೇಕ ಪಟಾಯಿಸುನಂತ ತುಗ ಗಾಡಿ ಹೊಡ್ಯಾಕತ್ರ. ಹಗ್ಗೋರವ್ರು ಮೋಸ ಆತಿರ ನಂಗೆ ಕೂಡ. ಇಬ್ಬರು ಲಡ್ಕ ಅದಾರ ರೇ, ಲಕಡಿ ಇಲ್ಲದಾರ ಅದ್ರಾಗ. ಏಯ್ ಹಗ್ಗೋ ಸುಮ್ಮನೆ ನೋಡ್ರಿ, ಸುಮ್ಮು ಒಂದ ಒಂದು ಇದ್ರಾಗ ಉಳ್ಸ್ಯಾರಿ ಗಾಡಿನ. ಆಯ್ತು ರೀ ಬಾವನಿ ಸುಮ್ಮು ಅಲ್ಲಿ ಸಮೀರ ಅಲ್ಲಿ ತಗೊಂಡೆ ಬಿಡುದು. ಬಂದರ ಬಾಯಿ ಸಲ ಬಾಯಿ ಸಲ ಕಾನ ಕಾನ ಈಗ ಹೆದ್ರಕತ್ತಿ. ಅಯ್ಯೋ ಎಲ್ಲಿ ಹೋದ್ರಿ ಇವ್ರ, ಹೆದ್ರ ಹೋದ್ರ? ಓ ಬಂದ ತುಗ ಹಾಗ ಸುಮ್ಮುಗ ಬಿತ್ತು ನೋಡಿ ಶಾಟ. ಸುಮ್ಮು ಹೆನ್ಸಿನ ಹೆಸರಿಟ್ಟು ಬಂದು ಗಂಡ್ಸಕ್ಕಿ. ಓ ಗೋಲ್ ರಿವೈನ ನಮ್ಮ ಮುಂದೆ ರಿವೈನ ನಡಿ ಇನ್ನೊಬ್ಬ. ಓಹೋ ಹೋ ಕಾಕಾ ಓಡು ಎಲ್ಲಿ ಹೊಕ್ಕಿನಿ, ಸಿದ್ಧ ಮೈಮೆ ಬಂದ ಹೊಡಿತೇನೆ ನಿನಗೆ ಎಂಬೆ ಬುಡಿ ತಗೊಂಡು. ಹೀಲಾಗ್ ನೀ ಹೀಲಾಗ ಹೀಲಾಗ ತುಗ. ಏ ಕನೆಕ್ಟ್ ಆಗು ಹೆಡ್ಡಿಗೆ. ಈ ಗೈಸ್ ಈ ಮುಂದಿನ ಸೀನ್ ನೋಡಿ ಯಾರು ಹ್ಯಾಕರ್ ಮಾತ್ರ ಅನ್ನಂಗಿಲ್ರಿ ನನಗೆ. ಥಾಮ್ಸನ್ ಹೊಡ್ಯಾಕ ಬರ್ತೀನಿ ನಮಗೆ. ಬಾರೋ ಬಾಲಿ ಬಾ, ಮತ್ತೆ ಯಾಕೆ ಹೊಂಟಿ ನೋಡ್ರಿ ಗೈಸ್. ಈ ಸೀನ್ ನೋಡಿ ಯಾರು ಹ್ಯಾಕರ್ ಅನ್ಬೇಡದ್ರಿ. ಈ ಸೀನ್ ಎಲ್ಲ ಸ್ವಲ್ಪ ಮುಂದಿನ ಸೀನ್ ಇಲ್ಲಿ ನೋಡಿದೆ ನೆಟ್ ಅನ್ಬಿಡದ್ರಿ ಅಂತ. ನೆಟ್ವರ್ಕ್ ಪ್ರಾಬ್ಲಮ್ ಬ್ರೋ, ಏನು ಮಾಡಕ್ಕೆ ಬರುದಿಲ್ಲ ರೀ ಮತ್ತೆ. ಹಾಂ ಈ ಸೀನ್ ನೋಡ್ರಿ ಅಟ ತಡೀರಿ ನೀವು.
ತಗೋ ತಗೋರಿ, ಹೆಂಗೆ ಹೊಡೆದೆ ಗೊತ್ತಾತನ್ರಿ ನಿಮ್ಗೆ? ಈಟ್ರೆ ಫುಲ್ ನೆಟ್ವರ್ಕ್ ಹೋಯ್ತ್ರಿ. ನೆಟ್ವರ್ಕ್ ನಿಮ್ಮ ಫೋನ್ ಅಳ್ಯಾಡ್ಸಿ ಅಳ್ಯಾಡ್ಸಿ ಸಾಕಾಗಿ ಹೋತ್ರಿ. ಬಂತ್ರಿ ತಗೋ, ಎದಕ್ಕೆ ಹೊಡಿತಿಲ್ಲ ಬಾ, ತುಗೋ ತುಗೋ ತುಗೋ. <laughs> ಎಲ್ಲ ಕಡೆಯಿಂದ ಜಿಗ್ ಜಿಗ್ ಹೊಂಟನಿ. ಕಾಕ ಬಂದ ಸೈಕಾಗಿ ಹೊಡ್ದ ಗೈಸ್. ಓ ಕ್ಯಾರೆಕ್ಟರ್ ಸ್ಕಿಲ್ನಾಗ ಹೊಡ್ದ. ಧೀರ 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 ಧೀರಾಮ ಸುಲ್ತಾನ ಯವ್ವ. ಇದಕ್ಕೆ ಅಂತಾರೆ ನೋಡ್ರಿ, ಅಗದಿಲೆ ಮರಿಬಾರ್ದು ಅಂತೇಳಿ ಎಲ್ಲ ಎಳಿಸ್ಬಿಡ್ತಾರೆ. ಏನು ನೋಡ್ದು ಮರ, ಅವ ಒಂದೇ ಒಂದು ಶಾರ್ಟ್ನಾಗ ಉಳಿಸಿದ್ ನಾನು. ಬಡ ಬಡ ಅಲ್ಲಿ ಇದಕ್ಕೆ ಡ್ರಾಪ್ ಚಾರ್ಜ್ ಲೂಟ್ ಮಾಡೋಣ ಮರ. ಏನು ಮರ, ನೈಂಟಿ ಹುಡುಗಗಳು ಹಿಂಗೆ ನೋಡ್ರಿ ಆಗೋದು, ತದ್ಲುದ ಬರೀ ತದ್ಲಿದ್ದ. ಓ ಫೋರ್ ಲೆವೆಲ್ ಜಾಕೆಟ ಮತ್ತು ಈ ಸಿಕ್ಕತಿ ಕಾಣ್ಲಿ ಈ ಸಲ. ಯಾರೋ ಹಿಂದೆ ಮಾನ್ಸ್ಟರ್ ಟ್ರಕ್ ತೊಗೊಂಬರತ್ತಾರ. ಬಡ ಬಡ ಹೋಗ್ಬಿಡು ಇಲ್ಲಿಂದ. ಇಲ್ಲೇ ಬಂದ್ರಲ್ಲ ಮಾನ್ಸ್ಟರ್ ಟ್ರಕ್ ತೊಗೊಂಡ್ರೆ ನಾನು ಒಂದು ಒಗದೇ ಬಿಡ್ತಂತಾರೆ ಮಾನ್ಸ್ಟರ್ ಟ್ರಕ್. ತುಗ ಇಬ್ರು ಪುಷ್ಪರಾಜ ಬಂದ್ರಲ್ಲಿ ಹೋದ್ರ ಜಿಗಿತ್ ನೋಡ್ದ ಮಾನ್ಸ್ಟರ್ ಟ್ರಕ್. ತುಗ ಅಯ್ಯೋ ನೋಡ್, ನನಗೆ ಯಾಕೋ ಡ್ಯಾಮೇಜ? ಅಯ್ಯೋ ರಾಪ್ರ, ಅಯ್ಯೋ ನೋನು ಎಲ್ಲಿ ಕೈಯಾಗ ಬಂತು ಅಪ್ಪ, ಹತ್ತ ಹತ್ತು ಹೆಚ್ಚಾಗ ಹೋಸಿದ್ರು. ಹ್ಞೂ ನೋನು ನನಗೆ ಯಾಕೆ ಬಿತ್ತು ಅದು ಕಡತ? ನಾವು ಮಾನ್ಸ್ಟರ್ ಟ್ರಕ್ ತರಿಸ್ಬಿಡಾಗಿತ್ತು. ನಾ ಬಡ ಬಡ ಮಾನ್ಸ್ಟರ್ ಟ್ರಕ್ ತೊಗೊಂಡು ಬಿಡು, ನನ್ನ ಮಾನ್ಸ್ಟರ್ ಟ್ರಕ್ ತೊಗೊಂಡು ಹೋದಾರಲ್ಲಿ ಬಿಡು ಮರೆ. ಪುಷ್ಪ ಪುಷ್ಪರಾಜ್ ಬಾಗೋದೇ ಇಲ್ಲ, ಆದ್ರೆ ಓಡೋಕನ್ ಮರೆ, ನಾನು ನಿಲ್ಲುದಿಲ್ಲ ಬ ಓಡಿಯೋಕ. ನನಗೆ ಬೆಣ್ಣೆ ಹಚ್ಚಿದ್ರು ಅವರು. ಎಂಟು ಕಿಲೋ ಆಗೈತಿ, ಇನ್ನೂ ಆರು ಮಂದಿ ಅರ್ರಿ. ಈಗ ಸತ್ರ ಮರೆ, ಮೊದಲು solo vs squad ಆಡತಾನೆ. ಇನ್ನೂ ಇಬ್ಬರು ಟೀಮೇಟ್ ಎಲ್ಲಿದಾರೋ ಏನೋ ಮರ್ಯ. ಎಂಥದ್ದು ನನಗೆ ಯಾಕೆ ಹೊಡಿತ ಅಂಥದ್ದು ಮಾಸ್ಟರ್ ಟ್ರಕ್ ಒಳಗಿದ್ರು ಹೊಡಿತೈತಲ್ಲೋ ಇದು.
No, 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 no.
ಏನು ಮಾಡಿದ್ರಿ ಗೈಸ್, ಏನು ಮಾಡಕ್ಕೆ ಬರ್ಲ, ತರ್ಕೋಬೇಕು. ಬ ಈ ಊರೇನು ಮರ್ಯ, ಏನು ನಾಯಿ ಇದ್ರ ಹಿಂದೆ ಹದ್ದಿನ ಹಿಂದೆ ಹಾವು ಬೆನ್ನ ಹತ್ತಂಗೆ ಆತಲ್ಲ ಇದು. ನನಗೆ ಬರತ್ತಾವಲ್ಲ ಎಲ್ಲ ಕುಡಿಸಿ. ತುಗದ ನನ್ನ ಹಿಂದೆ ಓಡಾಕವಲ್ರದ ಬಂದರು ನೋಡ್ದ. ತುಗು ಹಿಡಿ, ನಡಿ ಮನಿ ಕಟ್ಸಿ, ನಡಿ ಮನಿ ಕಟ್ಸಿ. ತುಗು ಟೀಮ್ಮೇಟ್ಸಿಗೆ ಬಂದ್ರೆ ಹಿಂದೆ ಬ್ಯಾಕ್ ಕವರ್ ಕೊಡಕತ್ರ. ಅಯ್ಯಯ್ಯೋ ಮೀಶಾ ಕ್ಯಾರೆಕ್ಟರ್ ಏನಂದೆ, ಮೀಶಾ ಕ್ಯಾರೆಕ್ಟರ್ ಇಲ್ಲಾರ ಹೆಂಗೆ ಹೊಡ್ಯಕ್ಕೆ ನನಗೆ ಆಗಲೇ ಕಡ್ತಕೊಂಡ್ರಲ್ಲ. ಮತ್ತು ಮಾಸ್ಟರ್ ಟ್ರಕ್ನಾಗ ಇದ್ದಾಗ ಇರುವತ್ತಕ್ಕೆ ಬರೋ ಮಾರ, ಏನೋ ಪುಣ್ಯದಿಂದ ಬದುಕೊಂಡೇನಿ. ಮೀಶಾ ಕ್ಯಾರೆಕ್ಟರ್ ಇಟ್ಟೋ ಮನಿ ನಾನು. ಗೈಸ್ ಇಲ್ಲಿಂದ ಬಡ ಬಡ ಪಾರಾಗುಂಟ್ರಿ. ಆ ಲಾಂಚ್ ಪ್ಯಾಡ್ ಕಡೆ ಹೋಗ್ಬೇಕ. ಇವ್ರು ಊರಿಗಿನ ಹಿಲ್ ತಿನ್ಸಾಕತ್ತಾರ ಮರ. ನಾನೊಬ್ಬ ಕಂಡುಬಿಟ್ಟನೆ ಇವ್ರಿಗೆ. ನಾನು ಆ ಲಾಂಚ್ ಪ್ಯಾಡ್ ತೊಗೊಂಡು ಇದ್ರ ಮ್ಯಾಗ ಬಂದು ಕುಂತೀನಿ. ನಾವು ಇನ್ನೂ ನಾಲ್ಕು ಮಂದಿ ಬಂದು ಪೂರ ಸ್ಕ್ವಾಡ್ ಅಲಾವ್ ಐತಿ. ಒನ್ ವಿ ಫೋರ್ ಸಿಚುವೇಶನ್. ನಮ್ಮ ಬರೀ ಈಗ ಎಂಟ ಕಿಲ್ ಆಗ್ಯಾವ, ಇನ್ನೂ ಎರಡರ ಕಿಲ್ ಆಗ್ಬೇಕ ಅಂದ್ರೆ ಒಂದು ಲೆಕ್ಕಕ್ಕೆ ಭಯ ಅಲ್ಲಿ ಅಂದ್ರೆ ವಿಡಿಯೋ ಹಾಕಕ್ಕೆ ನಡಿತೈತಿ ನಮ್ಮ ಕಡೆ. ಹಮಾರೇ ಹಾ ಎಸ್ I ಹೋತಾ ಹೈ. ಇಲ್ಲಿ ನೋಡ್ರಿ, ಯಾರು ಒಬ್ಬ ಏನೂ ಇಲ್ಲ, ಅದಕ್ಕೆ ಇದನ್ನ ಬಿಡತ್ತಾನೆ ವಿ ಎ ಬಿ. ನೋಡ್ರಿ, ಒಬ್ಬ ಯಾವ ರಕಂಡ್ರೆ ಮಾ ಆರಾಮ್ ಸರಿ ಹೊಡಿಬಹುದು ಹೊಡಿಬಹುದು ಹೊಡೆತೇನ ಅಂತ ಏನು ಗ್ಯಾರಂಟಿ ಇಲ್ರಿ ನಮ್ಮ ಕಡೆ. ಅಲ್ಲಿ ಯಾರೋ ಕಣ್ಣಂಗೆ ಆಗತ್ರಿ. ಓ ಬಂದ ಬಿಟ್ಟು ಕಾಕ, ಬಾರೋ ಕಾಕ, ಒಂದು ಶಾರ್ಟ್ ಕುಂತು. ಅದಕ್ಕೆ ಹೇಳಿದ್ರಿ ಇನ್ನೊಬ್ಬರ ಸೆನ್ಸಿಟಿವಿಟಿ ಯಾವತ್ತೂ ಇಟ್ಕೋಬಾರ್ದು ಅಂತೇಳಿ. ನಾನು ನೋಡ್ರಿ ಪೂರ ಡ್ರಾ ಯಾಕತ್ತೆ. ಅತ್ತ ಒಬ್ಬ ಚಿಗಗಳು ಬಂದು ನೋಡಿದ ಹೆಂಗೆ ಹೊಂಟತ್ ಯಾರ್ಯಾರು ತಡ್ರಿ. ಮೊದ್ಲೇಕ ಏ ಯಾರ ಹೊಡೆದ್ರಿ ಆಕಿನ? ಸೆನ್ಸಿಟಿವಿಟಿ ಕಮ್ಮಿ ಮಾಡ್ಕೊಂಡ್ಬರುತ್ತಾರೆ ನಾವು ಫೋರೆಕ್ಸದ್ದು. ಅಲ್ಲಿ ನೋಡ್ರಿ, ಅಲ್ಲೂ ಇನ್ನು ಮೂರ ಮಂದಿ ಒನ್ ವಿ ಟೂ ಸಿಚುವೇಶನ್, ಇಬ್ಬರು ಕೊಂದ್ರ ಆಲ್ರೆಡಿ. ಓಹೋ, ಡುವೋ ಡುವೋ ಉಳ್ದಿತ್ತು ಕಾಂತತ್ರಿ, ಡುವೋ ಡುವೋ ಉಳ್ದಿತ್ತು. ಒನ್ ವಿ ಟೂ ಸಿಚುವೇಶನ್ ಐತಿ. ಅವು ಅವ್ರೆಲ್ಲರೂ ಹೋಗಿ ರಿವೈಂಡ್ ಕೊಟ್ಗಿದ್ದಾರು ಮಾರ್ರೆ ಝೋನ್ಯಾಗದು ಹೋಗಿ. ನನ್ನ ಹಿಂದೆ ಐತ್ರಿ ಒಟ್ಟೆ ಲಾಂಚ್ ಪ್ಯಾಡ್ ತೊಗೊಂಡು ಹೋದ್ರು ಹೋಗ್ಬೋದು ರೀ. ಬರ್ರಿ ಗೈಸ್, ಇದ್ರ ಮ್ಯಾಗಿಂದ ಜಿಗದ್ ಸಿಗುಣಂತೆ. ಬಟರ್ಫ್ಲೈ ಬಟರ್ಫ್ಲೈ ಅಂತ ಇಲ್ಲಿ ಮಠ ಬಂದು ಇಲ್ಲೇ ಅದಾರ ಇಬ್ರು. ನನಗೆ ಝೂಮ್ ಆಗ್ತೈತಿ ತಗೋಡಿ. ಒನ್ ಟ್ಯಾಪ್ ಹೊಡ್ಯಾಕ ಟ್ರೈ ಮಾಡಿದೆ ಗೈಸ್ ಸಿ ಎಸ್ ಬಿ ಇದ್ರಾಗ. ಏ ಇವ್ರ ಕಡೆ ಮಷಿನ್ ಗನ್ ಐತು ಮರೆಯ, ಮಷಿನ್ ಗನ್ಲಿ ಹೊಡ್ಯಾಕತ್ತಾರ ಅವು ಮರೆಯ ಅವ್ರು. ಎದಕ್ಕೆ ಹೊಡಿತಿಲ್ಲ ತಡಿ ತಗೋ ಗೈಸ್. ಡೌನ್ ಅಂತೂ ಇಂತೂ ಡೌನ್ ಅದ. ಹುಲಿಯ ಹುಲಿಯನ್ ಕ್ಲಿಯರ್ ಮಾಡ್ಕೊಂಬಿಡೋಣ. ಅಯ್ಯೋ ಇಬ್ರು ಅಣ್ಣ ತಮ್ಮ, ಅವನ ಕಡೆನೂ ಮಷಿನ್ ಗನ್ ಐತು. ಯಪ್ಪ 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 ಯಪ್ಪ, ಮೆಡಿಕೇಟ್ ಹಾಕ್ಬಿಡುನು ಯಪ್ಪ. ಅಯ್ಯೋ ಇಲ್ಲಿ ಅವ್ನು ದೊಡ್ಡ ಸಿಟ್ಟು ಬರೋದು. ಮಷಿನ್ ಗನ್ಲಿ ಏನು ಹೊಡ್ಯಾಕತ್ತಾನೋ ಇವ. ಮಷಿನ್ ಗನ್ ತೊಗೊಂಡು ದಡ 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 ಇಳ್ಸಕಂದ್ ಬಿಟ್ಟ ನನಗಂತರೂ ಕಾಣಲಿ. ಹೂವು ಹರಿದು ಯಪ್ಪ, ಹರಿದು ಮತ್ತೆ ಹರಿದು ಹರಿದ್ರಾಗ ಐತೆ ನಮ್ಮ ಬಳೆ. ಒನ್ ಟ್ಯಾಪ್ ಹೊಡ್ಯಾಕ ಟ್ರೈ ಮಾಡೋದು ಗ್ಲುವಾಲ್ ಹಿಡಿತಿ. ಯವ್ವ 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 ಯಪ್ಪ ದೇವ್ರ ಕಾಪಾಡ. ಮೂರು ಮೂರು ಗ್ಲುವಾಲ್ ಹೊಡ್ದಾನ ಗೈಸ್. ಒಂದು ಸೆಕೆಂಡ್, ಎರಡು, ಮೂರು, ನಾಲ್ಕು ಸೆಕೆಂಡ್ನ ಮೂರು ಗ್ಲುವಾಲ್ ಹೊಡ್ದ ಮಗ. ನೀ ಅಲ್ಲ ಅವನು ಬೋಳಿ ಮಗ. ನಾವು ಗಿಡದ ಕವರ್ನಾಗ ಕುಂಡ್ರನ ನೋಡ್ರಿ ಗೈಸ್. ಒಂದೇ ಒಂದು ಸೆಕೆಂಡ್ನಾಗ ಗ್ಲೋವಾಲ್ ಹೊಡೆದು ಏನು ಪವರ್ಫುಲ್ ಐತು ಅದು ಗನ್. ಫೋರ್ ಲೆವೆಲ್ ಜಾಕೆಟ್ ಅನ್ನೋದು ಹರಿದು ಹಳ ಹಿಡಿಸಿದ್ರಿ ಅವ. ಒಂಬತ್ತು ಕಿಲಿಗೈತ್ರಿ ಅವ್ನು ಹೊಡಿಲಿ ಅಂದ್ರೆ ಮ್ಯಾಚ್ ಹೊಕ್ಕತ್ರಿ ಗೈಸ್, ಪಕ್ಕಾ ಹೊಕ್ಕತ್ರಿ ಅವ್ನ ಮ್ಯಾಚ್. ಬಾಲಿಣಿ ಈ ಸಲ ಒನ್ ಟ್ಯಾಪ್ ಹೊಡಿ ಬಾಲಿ ಕಾಕ. ಓಯ್
ಹ್ಯಾಕರ್.
ಎರಡು ನೂರ ನಲ್ವತ್ತರದ್ದು ಕೊಟ್ಟನೆ, ಎರಡು ನೂರು ಹೆಚ್ ಪಿ ಲಾಸ್ಟ್ ಹುಲಿಯ. ಇದನ್ನ ಮೂವತ್ತು ಕೊಡ್ತೈತಿ, ಎರಡು ನೂರು ತುಗೋ ಒಲ್ ಬಿಡ್ರಿ ಗೈಸ್. ಹಿಂಗಾದ್ರೆ ಫ್ರೀ ಫೈರ್ ಒಲ್ಲೆ ಒಲ್ಲೆ ನಾನು. ಎರಡು ನೂರ ನಲ್ವತ್ತು ಆಮ್ಯಾಗ ಇಲ್ಲಿ ಒಂದು ಮುನ್ನೂರು ಡ್ಯಾಮೇಜ್ ಕೊಟ್ಟು ಸಾಯಿಲ್ಲಲ್ಲೋ ಇವ. ಹೊಗ್ಗವ್ನು ಅವ್ನು ಇರೋ ಬರೋ ಕ್ಯಾರೆಕ್ಟರ್ ಎಲ್ಲ ಇಲ್ಲಿ ಹಾಕೊಂಬಂದು ನಾನು ಕಾಣ್ತತಿ ಇವ್. ಅವ್ನು ಅವ್ನು ಹೋಮರ್ ಬೇರೆ ಬಿಡ್ತಾನೆ ತಗೋ. ಇವಂಗೆ ಹೋಮರ್ ಬೇರೆ ಕೇಳು ಬಂದ ಕಾಕ ಇಲ್ಲಿ ನಿನ್ನ ಆಪನ ಬಾ. ಗ್ಲೂವಾಲ್ ಬೇರೆ ಕಾರ್ಯ ಅದು ನನ್ನ ಕಡೆ. ಓ ಪಿ ಗೈಸ್ ಡೌನ್ ಯಾಕದು ಇವ ಇಂಜೆಕ್ಷನ್ ಐತ್ರಿ ಕಡೆ ಪಡ ಪಡ ಇದು ಮಾಡ್ಬಿಡೋಣ ಕ್ಲಿಯರ್. ಓ ಪಿ ನಡಿ ಮನಿ ಕಟ್ಸಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗೈತೆ ಅಂದ್ರೆ solo vs squad ಅನ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಐದುನೂರು ಸಬ್ಸ್ಕ್ರೈಬರ್ಸ್ ಆಗವಲ್ಲು, ಜಲ್ದಿ ಜಲ್ದಿ ಕಂಪ್ಲೀಟ್ ಮಾಡಿರಿ, ನಂಗೆ ತಡ್ಯಾಕಾಗವಲ್ತ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಬಾಯ್ ಬಾಯ್.